ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶಂ ಶನೈಶ್ಚರಾಯ ನಮಃ. ಮೀನರಾಶಿಗೆ ಶನಿ ಮಹಾರಾಜರ ಗೋಚಾರ ಫಲ ಹೇಗಿದೆ ಅಂತ ನೋಡಿದ್ರೆ, ಶನಿ ಮಹಾರಾಜರು ನಿಮ್ಮ ಜನ್ಮಕ್ಕೆ ಬರ್ತಿದ್ದಾರೆ. ಮಾರ್ಚ್ 29ರ ರಾತ್ರಿ ಶನಿವಾರ ಅಮಾವಾಸ್ಯೆಂದು ಅಲ್ಲಿ ಶನಿ ಮಹಾರಾಜರ ಮಹಾಪರಿವರ್ತನೆಯಾಗಿ ಅವರು ಇಷ್ಟು ದಿನ ಕುಂಭದಲ್ಲಿದ್ದಂಥ ಮಹಾರಾಜರು ಈಗ ನಿಮ್ಮ ರಾಶಿಗೆ ಪ್ರವೇಶ ಮಾಡ್ತಿರೋ ನಿಮಗೆ ಜನ್ಮ ಶನಿ. ಈಗಾಗಲೇ ಕಳೆದ 2.5 ವರ್ಷಗಳಿಂದ ನಿಮಗೆ ಸಾಡೆ ಸಾತಿಯ ಪರಿಣಾಮ ಆರಂಭವಾಗಿದೆ. ಈ ಮುಂದೆ ಬರುವಂಥ 25 ತಿಂಗಳ ಕಾಲ ಸಾಡೆ ಸಾತಿ ನಿಮಗೆ ಇನ್ನಷ್ಟು ಭೀಕರ ಪರಿಣಾಮ ಇರಲಿದೆ. ಹಿಂದೆ ಅದಕ್ಕಿಂತ ಅದರ ಒಂದು 2 ಪಟ್ಟು ಅಥವಾ 3 ಪಟ್ಟಿನ ಒಂದು ಪರಿಣಾಮ ಪ್ರಭಾವದಿಂದ ಅದರ ಒಂದು ನಕಾರಾತ್ಮಕ ಪರಿಣಾಮಗಳನ್ನು ಎದುರಿಸಲಿಕ್ಕೆ ಮನೋಬಲ, ಆತ್ಮಬಲನ ಖಂಡಿತ ಗಟ್ಟಿ ಮಾಡಿಕೊಳ್ಬೇಕಾಗತ್ತೆ. ಅಲ್ಲಿ ವಿಶೇಷವಾಗಿ ಜನ್ಮಕ್ಕೆ ಶನಿ ಮಹಾರಾಜರು ಬಂದಾಗ ಮೊದಲನೇದಾಗಿ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬರ್ಬೋದು. ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆ ಹೆಚ್ಚಾಗ್ಬೋದು. ಉದಾಹರಣೆಗೆ ಮೀನರಾಶಿಯವರಿಗೆ ಯಾರಿಗೆ ಈಗಲೇ BP, sugar ಅಥವಾ ಅಸ್ತಮಾ, ಜಾಯಿಂಟ್ ಪೈನು, ಅಲರ್ಜಿ ಅಥವಾ ಬ್ಯಾಕ್ ಪೈನು ಏನಾದ್ರು ಇದ್ದಂಥವರಿಗೆ ಅಂಥ ನೋವುಗಳು ಸ್ವಲ್ಪ ಈಗ ಹೆಚ್ಚು ಉಲ್ಬಣ ಆಗ್ಬೋದು ಅಥವಾ ಅವೆಲ್ಲವೂ ಕಂಟ್ರೋಲ್, ನಿಯಂತ್ರಣ ತಪ್ಪಿ ಸ್ವಲ್ಪ ಇನ್ನಷ್ಟು ಹೆಚ್ಚಳ ಆಗುವಂಥದ್ದು. ಆಸ್ಪತ್ರೆ ವಾಸಗಳ ಪ್ರಮೇಯ ಮತ್ತು ಇನ್ನಿತರ ಕೆಲವರಿಗೆ ಸರ್ಜರಿ, ಆಪರೇಷನ್ಗಳು ಆಗುವಂಥ ಪ್ರಮೇಯ ಎಲ್ಲ ಬರ್ಬೋದಾಗಿದೆ. ಹಾಗೆ ಆರೋಗ್ಯದ ಮೇಲೆ, ಆಮೇಲೆ ನಿಮ್ಮ ಮನಸ್ಸಿನ ಮೇಲೆ ಹೆಚ್ಚು ಅಡ್ಡ ಪರಿಣಾಮ ಬರುತ್ತೆ. ಜನ್ಮದಲ್ಲಿ ಶನಿ ಬಂದಾಗ ನಿಮ್ಮಲ್ಲಿ ಈಗ ನಕಾರಾತ್ಮಕ ಭಾವನೆ, ಚಿಂತೆ, ದುಃಖಗಳು ಹೆಚ್ಚಳ ಆಗುವಂಥದ್ದು. ಇನ್ನಿತರರ ಮೇಲೆ ಅನುಮಾನ ಬರುತ್ತೆ ನಿಮಗೆ. ನಿಮ್ಮ ಸ್ವಂತದ ಮನೆ ಮಕ್ಕಳ ಮೇಲೆ ಇರ್ಬೋದು, ಗಂಡ ಇದ್ದರೆ ಹೆಂಡತಿಗೆ, ಹೆಂಡತಿಗೆ ಮೀನರಾಶಿ ಇದ್ದರೆ ಗಂಡನ ಮೇಲೆ ಅನುಮಾನ ಬರುವಂಥದ್ದು. ಈ ರೀತಿ ಸಹೋದ್ಯೋಗಿಗಳ ಮೇಲೆ ಅನುಮಾನ ಬರುತ್ತೆ. ಮೇಲಾಧಿಕಾರಿಗಳು ಎಲ್ಲಿದ್ದರೂ ಸಹ ನಿಮಗೆ ಇನ್ನೊಬ್ಬರ ವ್ಯಕ್ತಿಗಳ ಮೇಲೆ ಅನುಮಾನ, ಸಂಶಯಗಳು ಈಗ ಸ್ವಲ್ಪ ಜಾಸ್ತಿ ಆಗುತ್ತೆ. ಜೊತೆಗೆ ನಿಮ್ಮ ಮೇಲೆ ಈಗ ಪದೇ ಪದೇ ಅಪವಾದಗಳು ಬರುತ್ತವೆ. ನೀವು ಮಾಡಿದರೂ ಮಾಡದೇ ಇದ್ದರೂ ಅಂತಹ ಒಂದು ಅಪವಾದಗಳು ನಿಮ್ಮ ಮೇಲೆ ಬರುವಂಥದ್ದು, ಆರೋಪಗಳು ಬರುವಂಥದ್ದು. ವೃತ್ತಿ ಜಾಗದಲ್ಲೂ ಹಾಗೆ ಬೇರೆಯವರು ಮಾಡಿದ ತಪ್ಪು ನಿಮ್ಮ ಬರ್ಬೋದು, ಅಥವಾ ನೀವು ಮಾಡಿದ ಒಂದು ಸಣ್ಣ ತಪ್ಪು ಇಷ್ಟು ದಿನ ಅದನ್ನು ಯಾರೂ ಗಮನಿಸಿಲ್ಲ, ಅದು ಈಗ ಒಂದು ದೊಡ್ಡ ತಪ್ಪಾಗಿ ನಿಮ್ಮ ಮೇಲೆ ಒಂದು ಕ್ರಮಗಳು ಬರುವಂಥದ್ದು ಸಾಧ್ಯತೆ ಇರುತ್ತೆ. ಇನ್ನು ಕೆಲವರಿಗೆ ವೃತ್ತಿ ಉದ್ಯೋಗಕ್ಕೆ ಸ್ವಲ್ಪ ಕುತ್ತು ಬರ್ಬೋದು, ಟ್ರಾನ್ಸ್ಫರ್ ಆಗ್ಬೋದು, ಇಂತಹ ಪ್ರಮೇಯಗಳು ಬರ್ಬೋದು. ಹಾಗಾಗಿ ವೃತ್ತಿ ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಎಲ್ಲ ಸ್ವಲ್ಪ ಹಿನ್ನಡೆಗಳು ಆಗುವಂಥದ್ದು. ಮನಸ್ಸಿನ ಸ್ವಲ್ಪ ಈಗ ಭಾವನೆಗಳ ಏರುಪೇರು ಆಗುತ್ತೆ. ಭಾವನೆಗಳ ಏರುಪೇರು ಅಂದರೆ ಸ್ವಲ್ಪ ಸಿಟ್ಟು, ಆತಂಕ, ಭಯ ಹೆಚ್ಚಳ ಆಗುತ್ತೆ. ಜೊತೆಗೆ ಅನೇಕ ರೀತಿಯಲ್ಲಿ ನಿಮಗೆ ಕಷ್ಟ ನಷ್ಟಗಳು ಹೆಚ್ಚಳಾಗ್ಬೋದು. ಯಾವುದೇ ಕೆಲಸ ಕೈಯಾಗಿರಲು ಕಷ್ಟ ನಷ್ಟಗಳು ಹೆಚ್ಚಾಗುವಂಥದ್ದು. ಯಾವುದೇ ವ್ಯಾಪಾರದಲ್ಲೂ ಸಹ ಹಿನ್ನಡೆ ಆಗುವಂಥದ್ದು. ವ್ಯಾಪಾರಿಗಳಿಗೆ ವ್ಯಾಪಾರ ಕಡಿಮೆಯಾಗಿ ಖರ್ಚು ಜಾಸ್ತಿ ಆಗುವಂಥದ್ದು, ಅವರ ಒಂದು ವಸ್ತುಗಳು ನಷ್ಟ ಆಗುವಂಥದ್ದು, ವಸ್ತುಗಳಿಗೆ ಬೆಲೆ ಕಡಿಮೆ ಆಗುವಂಥದ್ದು. ಕೃಷಿ ಉತ್ಪನ್ನಗಳು ಅಂದರೆ ಯಾವುದೇ ರೀತಿಯ ಒಂದು ಪ್ರಾಕೃತಿಕ ವಿಪದಿಂದ ಕೃಷಿ ಉತ್ಪನ್ನಗಳು ಹಾಳಾಗುವಂಥದ್ದು. ಈ ರೀತಿ ಬೇರೆ ಬೇರೆ ಕಾರಣಗಳಿಂದ ಅಲ್ಲಿ ನಿಮಗೆ ಆರ್ಥಿಕವಾಗಿಯೂ ಹಿನ್ನಡೆ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ತನು ಮನ ಧನದ ಒಂದು ಸಂಯಮವನ್ನು ಕಾಪಾಡಿಕೊಳ್ಬೇಕು. ಯಾವುದೇ ರೀತಿಯ ಅತಿರೇಕದ ವರ್ತನೆಗೆ, ಅಹಂಕಾರದ ವರ್ತನೆಗೆ, ಜೊತೆಗೆ ಯಾವುದೇ ರೀತಿಯ ದುರಭ್ಯಾಸಗಳಿಗೆ, ದುಶ್ಚಟಗಳಿಗೆ ಹೋಗಬಾರ್ದು. ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಸಹ ಈ ಕಾಲದಲ್ಲಿ ತಮ್ಮ ಒಂದು ಅಭ್ಯಾಸದ ಕಡೆಗೆ ಹೆಚ್ಚಿನ ಗಮನ ಕೊಡಬೇಕು. ಜೊತೆಗೆ ಯಾವುದೇ ರೀತಿಯ ಒಂದು ನಿಮ್ಮ ಒಂದು ಮನಸ್ಸಲ್ಲಿ ಉತ್ಪನ್ನ ಆಗುವಂಥ ನಕಾರಾತ್ಮಕ ಭಾವನೆ, ಅತಿರೇಕದ ನೀವು ಏನಾದರೂ ಆ್ಯಕ್ಷನ್ಗಳನ್ನು ತೆಗೆದುಕೊಳ್ಬೋದು. ಸಿಟ್ಟಿನ ಒಂದು ಕೈಗೆ ಬುದ್ಧಿಯನ್ನು ಕೊಟ್ಟು ಅದರಿಂದ ನೀವು ಕೆಟ್ಟ ಕೆಲಸಗಳಿಗೆ ಕೈ ಹಾಕುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಖಂಡಿತ ಮೀನರಾಶಿಯವರಿಗೆ ಎಚ್ಚರಿಕೆ ಹೆಜ್ಜೆಬೇಕು. ಶನಿ ಮಹಾತ್ಮರ ಹಾಗೂ ಆಂಜನೇಯನ ಭಕ್ತಿ, ನವಗ್ರಹಗಳ ಸ್ತೋತ್ರ ಅಥವಾ ಶನಿವಾರ ದಾನ ಧರ್ಮಗಳನ್ನು ಮಾಡುವಂಥ ಅರಳಿ ಮರ ಪ್ರದಕ್ಷಿಣೆ ಇತ್ಯಾದಿ ಭಕ್ತಿಗಳನ್ನು ಮಾಡಿ ಎಲ್ಲ ಮೀನರಾಶಿಯವರಿಗೆ ಈ ಗೋಚಾರ ಫಲ ಶುಭದಾಯಕ ಆಗಲಿ.